ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಇವ್ರದ ಯಜಮಾನ್ರೆ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ ಹದಿನೆಂಟು. ಹ್ಞೂ ಟಗರು ಮರಿನಾ ಹೆಂಗಿವು? ಕುರಿನಾ ಹೆಣ್ಣುಗುರಿನಾ? ಒಂಥರ ಎಲಗ ಕಣ್ಣೆ ಕಾಣುತ್ತಲ್ಲ ಇದು. ಅಲ್ವ ಅಲ್ವ?
ಉದ್ದಾಬಾಲ್ ಕುರಿ, ಉದ್ದಾಬಾಲ್ ಕುರಿ, ಉದ್ದಾಬಾಲ್ ಕುರಿ ಶಿರಾ.
ಮೂತಿ ಹೆಂಗ್ ಕಾಣುತ್ತದ? ಹೌದಾ? ಸಿರಾನಾ? ಹಾಂ ಹಾಂ ಹಾಂ. ಆಮೇಲೆ ಏನು ಬೆಲೆ ಕಟ್ಟಿದ್ಯಾ?
ಇದು ಒಂಬತ್ತು ಸಾವಿರ.
ಒಂಬತ್ತು ಸಾವಿರನಾ? ವಾತನಾ?
ಹ್ಞೂ ಹ್ಞೂ ಬಾಗೇವಾಡಿ.
ವಾತ್ ಮರಿ ಬಾಗೇವಾಡಿ ನಾವು ಬಾಗೇವಾಡಿ ವಾತ. ಎಷ್ಟು ಒಂದು ನಾಲ್ಕು ತಿಂಗಳ ನಾಲ್ಕೈದು ತಿಂಗಳು ಇರ್ಬೇಕಲ್ಲ ಇದು? ಹ್ಞೂ ಹೌದಲ್ವಾ? ಸಾಕರ್ ತೊಗೊಂಡೋಗ್ಬೋದಲ್ವಾ? ಸಾಕರ್ ತೊಗೊಂಡೋಗ್ಬೋದು ಅಲ್ವಾ?
ಸಾಕಾರ ನಾವು
ವಿಡಿಯೋ ಮಾಡ್ತಾ ಇದ್ದೀರಾ?
ಹ್ಞೂ ತುಮಕೂರು.
ಯಾವ ಊರಣ್ಣ?
ಒಂಬತ್ತು.
ನಮ್ದೊಂದು ಚಾನಲ್ ಇದೆ, agrianimals ಅಂತ ಯೂಟ್ಯೂಬ್ ಚಾನಲ್. ಹಂಗೆ. ಹ್ಞೂ ಸ್ನೇಹಿತರೆ, ಪ್ರತಿ ಗುರುವಾರ ಮರಿಮೇಕೆ ಸಂತೆ ನಡೆಯುತ್ತೆ gandasi hand post, Arsikere taluk, Hassan ಜಿಲ್ಲೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಒಂಬತ್ತು ಗಂಟೆ ಇರುತ್ತಲ್ವಾ? ಒಂಬತ್ತು ಹತ್ತು ಗಂಟೆವರೆಗೂ ಇರುತ್ತೆ.
ಹತ್ತು ಹತ್ತು ಗಂಟೆ ಮರಿ ವ್ಯಾಪಾರ.
ಹ್ಞೂ ತುಂಬ ಇತಿಹಾಸ ಪ್ರಸಿದ್ಧವಾದ ಮರಿಮೇಕೆ ಸಂತೆ. ಬೆಳಗಿನ ಜಾವ ಜಾಸ್ತಿ ಸೇರುತ್ತೆ, ಹತ್ತು ಗಂಟೆಗೂ ಕೂಡ ಇರುತ್ತೆ ಪ್ರತಿ ಗುರುವಾರ. ನಾನು ದನಗಳ ಸಂತೆ ಮಾಡಕ್ ಹೋದ್ನಲ್ಲ, ಇಲ್ಲಿ ಬಂದಾಗ ಹಿಂಗಾಯ್ತು.
ಇಲ್ಲೆಲ್ಲ ರಶ್ ಇತ್ತು, ಖಾಲಿ ಆಯ್ತಲ್ಲ.
ಹ್ಞೂ ನೋಡ್ಕೊಂಡು ಹೋದೆ ನಾನು.
ಜಾತ್ರಾ ಸೀಸನ್ ಅಲ್ಲ ಇವಾಗ, ಜಾತ್ರಾ ಸೀಸನ್ನು.
ಹಾ ಹ್ಞೂ ನೋಡ್ಕೊಂಡು ಹೋದೆ ನಾನು. ಅಲ್ಲಿ ಮಾಡ್ಕೊಂಬರೋಣ ಅಂತ ನೋಡಿದ್ರೆ ಅಲ್ಲಿ ಖಾಲಿಯಾಗಿದೆ.
ತಕೊಳ್ಳಿ, ಇವನ್ ತಕೊಳ್ಳಿ, ಓದಕ್ ಹೋದಲ್ಲ.